ಆಗ್ತಾ ಇಲ್ಲ. ಮತ್ತಿಕೆರೆಗಿರುವ ದೇವಸ್ಥಾನ ವೆಂಕಟರಮಣ ಸ್ವಾಮಿ ದೇವರೈತೆ ಒಳಗಡೆ, ಕಾಣಿಸ್ತಾ ಐತೆ ಕ್ಲೀನಾಗಿ ಇಲ್ಲಿಗೆ ದೇವರು. ಬಟ್ ನಿಮಗೆ ಕಾಣ್ತಾ ಐತೆ ಇಲ್ವೋ ನನಗೆ ಗೊತ್ತಾಗ್ತಾ ಇಲ್ಲ. ಕಾಣಿಸ್ತಾ ಐತೆ ದೇವ್ರು. ಇದೆಲ್ಲ ದೇವಸ್ಥಾನನೇ. ಇಲ್ಲಿ ಯಾರ್ದ ಮದ್ವೆನೂ ಆಗ್ತಾ ಐತೆ. ಲೀಲಾ ರಮಣ, ರಾಮಣ್ಣನ ರಮಣನ ಆಗ್ತಾ ಐತೆ ಇಲ್ಲಿ. ಚಿತ್ರ ಚಂದನ ಚಂದನ್ ಇಬ್ಬರದು ಚಿತ್ರ ಚೀಚಿ ಅಂತಾನೆ ಐತಿ ಇಬ್ಬರದು. ನೋಡಿ ಮದ್ವೆ ದೇವಸ್ಥಾನದ ಪಕ್ಕದಲ್ಲೇನೆ ಮದ್ವೆ. ಮತ್ತಿಕೆರೆ ಇದು ಮದುವೆ ಮದುವೆ ಚಿತ್ರ ಚಂದನ್ ಅಂತೆ, ಯಾರೋ ಗೊತ್ತಿಲ್ಲ. ಒಟ್ಟಿಗೆ ಮದ್ವೆ ಆಗ್ತಾ ಐತೆ. ಕಲ್ಲಂಗಡಿ ಹಣ್ಣು ಬೇರೆ ಇಲ್ಲೇ ಇದಾವೆ. ಇಲ್ಲಿ ಮದುವೆ, ಇಲ್ಲಿ ಕಲ್ಲಂಗಡಿ ಹಣ್ಣು ತಗೋಬೇಕು ಎಂಬ ಆಸೆ, ಬಟ್ ಆಗ್ತಾ ಇಲ್ಲ ತಗೊಳಕ್ಕೆ. ಅಯ್ಯೋ ಅದು ಬೇರೆ ಮದ್ವೆ, ಇದು ಬೇರೆ ಮದ್ವೆ ತರ ಇದೆ. ನಾನು ಎರಡು ಒಂದೇ ಮದ್ವೆ ಅನ್ಕೊಂಡೆ, ಎರಡು ಒಂದೇ ಅಲ್ವಾ? ಇದ್ಯಾವುದೋ ಬೇರೆ ಮಂಜುಳಾ ಅಂತೆ, ಅದೇ ಯಾವ್ದೋ ಬೇರೆ ಮದ್ವೆ. ಇದು ಮಂಜುಳಾ, ಅದು ಚಂದಂದು, ಇದ್ಯಾವುದೋ ಬೇರೆ ಮದ್ವೆ. ಎರಡು ಪಕ್ಕ ಪಕ್ಕದಾಗಿದಾವೆ, ಕನ್ಫ್ಯೂಸ್ ಆಗಿ ಯಾವ್ಯಾವ್ದು ಯಾರ್ಯಾವ್ದಕ್ಕೆ ಹೋಗ್ತಾರೋ ಗೊತ್ತಿಲ್ಲ. ಎರಡು ಪಕ್ಕ ಪಕ್ಕದಾಗಿದ್ದಾವೆ ಚೌಟ್ರಿಗಳು. ಈ ಮದ್ವೆಗೆ ಹೋಗೋರು ಆ ಮದ್ವೆಗೆ ಹೋಗ್ತಾರೇನೋ, ಆ ಮದ್ವೆಗೆ ಹೋಗೋರು ಈ ಮದ್ವೆಗೆ ಹೋಗ್ತಾರೇನೋ ಗೊತ್ತಿಲ್ಲ. ಬಟ್ ಯಾರು ಕನ್ಫ್ಯೂಸ್ ಆಗ್ದಂಗೆ ಹೊರಗಡೆ ಅವ್ರ ಹೆಸ್ರುಗಳು ನೋಡ್ಕೊಂಡು ಹೋಗ್ರಿ ಅಂತ ಹೇಳ್ತಾ ಇದ್ದೀನಿ. ಗೊತ್ತಿರುತ್ತೆ ಆಲ್ರೆಡಿ. HMT hospital, ಅಲ್ಲಿ ಹಾಸ್ಪಿಟಲ್ ಕಾಣ್ತಾ ಐತೆ. ಅಯ್ಯೋ ನೋಡಿ ಅಲ್ಲಿ HMT hospital ಅಷ್ಟೇ. ಹಾಸ್ಪಿಟಲ್ ಶಾಂತಿ ಸ್ವೀಟ್ಸ್, ಇಡೀ ಬಿಲ್ಡಿಂಗ್ ಎಲ್ಲ ಬರೇ ಸ್ವೀಟೇ ಮಾಡೋರು. ಯಾರು ಅಷ್ಟು ಜನ ತಗೊಂತಾರ ಗೊತ್ತಿಲ್ಲ. ಶಾಂತಿ ಸ್ವೀಟ್ಸ್ ಅಂತೆ.
ಇದೆ ಅಲ್ವಾ ನಂಬರು?
ಯಾವ ನಂಬರ್ಗನ್ ಮಾಡಿ ಹೇಳಿ ಮಾಡ್ತಾನೆ.
ಈಗ ರಾಜರಾಜೇಶ್ವರಿ ದೇವಸ್ಥಾನ ಬಂತು ಅಮ್ಮ ಅವ್ರದ್ದು. ಇಲ್ಲೇ ಪಕ್ಕದಾಗೇನೆ ಅದೂ ಇರೋದು ಪಿರಮಿಡ್. ನೋಡಿ ದೇವಸ್ಥಾನ ನೋಡಿ, ಇದೇ ಟೆಂಪಲ್ಲು, rajarajeshwari temple. But ನಾನೀಗ ದೇವಸ್ಥಾನದ ಒಳಗಡೆ ಹೋಗೋಕ್ಕಾಗ್ತಾ ಇಲ್ಲ, ನಾನು ಸ್ವಲ್ಪ ಬೇಗ ಮನೆಗೆ ಹೋಗ್ಬೇಕು, ಹಂಗೋಸ್ಕರ ಇನ್ನೊಂದ್ಸಲಿ ಬರ್ತೀನಿ. ಹೋಗಿದ್ದೀನಿ ಒಳಗಡೆ, ದೇವಸ್ಥಾನದ ಒಳಗಡೆ ತುಂಬ ಚೆನ್ನಾಗಿದೆ ತಾಯಿ. ಇದೇ ಮೇನ್ ಡೋರು. ತಾಯಿ ಜಗನ್ಮಾತೆ ಕಾಪಾಡಮ್ಮ, ಎಲ್ಲಾರನ್ನು ರಕ್ಷಿಸು ಕಾಪಾಡು ತಾಯಿ ನನ್ನಮ್ಮ. ಇದೆ ರಾಜರಾಜೇಶ್ವರಿ ಏರಿಯಾ. ಈ ಏರಿಯಾದಲ್ಲೇ ಪಕ್ಕದಲ್ಲೇ ಪಿರಮಿಡ್ ಇದೆ ನೋಡಿ. ಇದು ರಥ ಇಟ್ಟಿರೋದು ಒಂದು ಮನೆ. ಇದು ಆಟೋ ನಿಲ್ದಾಣ, ಕೆಂಚನಹಳ್ಳಿ ಅಂತ ಇದೆ ದೇವಸ್ಥಾನ. ರಾಜರಾಜೇಶ್ವರಿ ಏರಿಯಾ ಇದು. ಪಿರಮಿಡ್ ಇಲ್ಲೇ ಇದೆ, ರಾಜರಾಜೇಶ್ವರಿ ದೇವಸ್ಥಾನನೂ ಇಲ್ಲೇ ಇದೆ. ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿ ಸಾಯಂಕಾಲ ಪಿರಮಿಡ್ಗೆ ಹೋಗಿ ಮುಗಿಸ್ಕೊಂಡು ಆರಾಮಾಗಿ ಹೋಗ್ಬೋದು. ಇಲ್ಲಿರೋರು ಯಾರಾದರೂ ಇವೆರಡನ್ನೂ ನೋಡಿದ್ದೀನಿ ಅನ್ನೋರು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಕಮೆಂಟ್ ಮಾಡಿ, ನಾವು ಅಲ್ಲಿ ಹೋಗಿದ್ದೀವಿ ಅಂತ. ನನಗೂ ಒಂದು ಖುಷಿ ಆಗುತ್ತೆ ಮಾಡಿದ್ದಕ್ಕೆ, ಓ ಅವರು ನೋಡಿದಾರಪ್ಪ ಅಂತೇಳಿ. ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದ್ಸಲಿ ಬಂದು ನೋಡಿ. ಇಲ್ಲೇ ಬೆಂಗಳೂರಾಗಿರೋರು. ಚೆನ್ನಾಗಿದೆ. ಬಟ್ 200 ಅಂತೆ, ಕೊಟ್ಟರು ಪರವಾಗಿಲ್ಲ ಅನ್ಸುತ್ತೆ. ಚೆನ್ನಾಗೈತೆ, ಒಳಗಡೆ ಹೋದ್ರೆ ಚೆನ್ನಾಗೈತೆ.
ಈಗ ಇದು ಕಾಲೇಜು ಬೆಂಗಳೂರು ನಗರ ಸಂಚಾರಿ ಅಂತ ಏನೋ ಇದೆ. JS ಪದವಿ ಪೂರ್ವ ಕಾಲೇಜು ಇದು. JS ಪದವಿ ಪೂರ್ವ ಕಾಲೇಜು ಇದೆ ನೋಡಿ, ಮೇನ್ ರೋಡ್ಗೆ ಇದೆ. JS ಪದವಿ ಪೂರ್ವ ಕಾಲೇಜು, ರಾಜೀವ್ ಗಾಂಧಿ ಪಾಟೀಲ್ ಅಂತ ಏನೋ ಇದೆ. ಇಂದಿರಾ ಗಾಂಧಿ ಇದಕ್ಕೆ ಹೋಗಿದ್ರೆ ಇನ್ನು ತುಂಬಾ ಹಾರನ್ ಸೌಂಡು. ಪ್ಯಾಂಟ್ ಇದು, ಶರ್ಟು ಈ ಕಡೆ ಪ್ಯಾಂಟು ಇದೆ. ಇದು ಏನು ಎಲ್ಲ ಲೇಡೀಸ್ ಐಟಮ್ ಇದು. ಸರ, ಓಲೆ ಏನೇನೋ ಇದೆ ಎಲ್ಲ. ಇದು ಹಿಂದ್ಗಡೆ ಎಲ್ಲ ಓಲೆ, ಇದು ಓಲೆ. ಭಯ್ಯ ಇದೆಷ್ಟು ಭಯ್ಯ? ಎಷ್ಟು ಮೇಲ್ಗಡೆದು ಎಷ್ಟು? ಎಲ್ಲ 150ನಾ? ಇದು 150 ಅಂತೆ. ಚೆನ್ನಾಗಿತ್ತು, ತಗೊಳ್ಳೋಣ ಅಂದ್ಕೊಂಡೆ. ಇದೇನು ಹಿಂಗಿದೆ ನೋಡಿ, ಗೊತ್ತಿಲ್ಲ ಏನೇನು ಹಾಕೊಂಡಿದಾರಲ್ಲ. ಇದೆಲ್ಲ kitchen item, full kitchen item ಎಲ್ಲ. ಬಾಚಿಂಗ್ಗೆ ಡಿಫ್ರೆಂಟ್ ಟಾಪ್. ಇದೆಲ್ಲ ಮೊಬೈಲ್ ಶಾಪು, ಪೂರಾ ಮೊಬೈಲ್ ಶಾಪ್ ಇದು. ಮತ್ತೆ ಬಿಸ್ಕೆಟ್ ಎಲ್ಲ, ಇವೆಲ್ಲ biscuit, full biscuit item.
Madam Sweet आइटम क्या
Biscuit ಎಲ್ಲ ಫುಲ್ ಬಿಸ್ಕೆಟ್ ಟೈಪು
आप फर्स्ट टेस्ट देखो थोड़ा, ट्राई करते हैं, अच्छे फ्लेवर व्हीट आइटम आएगा।
ಎಲ್ಲ. ಎಲ್ಲ ಬಿಸ್ಕೆಟ್. ಕಿತ್ನಾ ಐಟಮ್ ಭಯ್ಯ?
ये मैडम क्या
ಐಟಮ್ ಎಷ್ಟು ಐಟಮ್ ಇದೆ?
ये 20 आइटम है हमारे पास।
20 ಐಟಮ್ ಇದೆ ಅಂತ ನೋಡಿ.
हाँ, फ्लेवर रहेंगे।
ಕಿಲೋ
ये 600 kg आता है मैडम।
ಓ 600 kg ಅಂತ. ಹಿಂದೆ ಬ್ಯಾಕ್ಗ್ರೌಂಡ್ ಎಲ್ಲ ಬಾಕ್ಸ್ ನೀಟಾಗಿ ಜೋಡಿಸಿಟ್ಟಿದ್ದಾರೆ ಕ್ಲೀನಾಗಿ. ಬಾಕ್ಸಲ್ಲಿ ಎಲ್ಲ ಬಾಕ್ಸಲ್ಲಿ ಹಾಕಿದ್ದಾರೆ ನೋಡಿ. ಇಲ್ಲಿದೆ ನೋಡಿ, ಇದೆ ಅವ್ರ ಬ್ಯಾಕ್ಗ್ರೌಂಡು. ಗುಜರಾತಿ 20 ಐಟಮ್ ಇದೆ ಅಂತೆ. ಎಲ್ಲ ಚೆನ್ನಾಗಿದೆ.
ಇದು ಎಲ್ಲ ಲೇಡೀಸ್ ಸರ, ಓಲೆ ಎಲ್ಲ ಇದೆ. ಈ ಅಂಗಡಿ ಒಳಗೆ ಯಾರೂ ಇಲ್ಲ, ಬಟ್ ಇಲ್ಲಿ ಯಾರೋ ಒಬ್ರು ಕೂತಿದ್ದಾರೆ, ಅವರೇ ಇರ್ಬೋದೇನೋ ಗೊತ್ತಿಲ್ಲ. ಇದು ಆನೆ ನೋಡಿ ಹೆಂಗಿದೆ. ಪಂಚಮುಖಿ ಆಂಜನೇಯ, ಸಿಂಹ, ಹುಲಿ ರಾಜ. ಇದೆಲ್ಲ ಬಳಪದ ಕಲ್ಲು ಮಾಡಿರೋದು, ಇದು ಎಲ್ಲ ಬಳಪದ ಕಲ್ಲಲ್ಲಿ. ಇದೆಲ್ಲ ಬ್ಲಾಂಕೆಟ್, ಇದು ಮ್ಯಾಟು, ಸಾರಿ. ನೋಡಿ ಪಾದ ಹೆಂಗಿದೆಯಾ ಹಂಗೆ ಮಾಡಿದ್ದಾರೆ ಡಿಫ್ರೆಂಟ್ ಆಗಿ, ಎಲೆ ಶೇಪು ನೋಡಿ. ಇದೆಲ್ಲ ಮನೆ ಐಟಮ್.